ರಾಜ್ಯದಲ್ಲಿ ಹೆಚ್ಚಾದ ಬೆಲೆ ಏರಿಕೆ ಕಿಚ್ಚು ಇದೀಗ ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸೋದ್ರ ಮುಖಾಂತರ ಏನು ಆಕ್ರೋಶನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದರಲ್ಲೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಆದೇಶದಂತೆ ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಪ್ರೊಟೆಸ್ಟ್ ಮಾಡ್ತಿರ್ತಕ್ಕಂಥದ್ದು. ಒಂದು ಕಡೆ ರಾಜ್ಯದಲ್ಲಿ ಬೆಲೆ ಏರಿಕೆ ಆಗಿದೆ, ಮತ್ತೊಂದು ಕಡೆ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಮೀಸಲಾತಿ ಹೆಚ್ಚು ಸಿಗ್ತಿದೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಪ್ರತಿ ತಾಲೂಕಿನಲ್ಲೂ ಕೂಡ ಏನೋ ಪ್ರೊಟೆಸ್ಟ್ ಅನ್ನ ಮಾಡ್ತಿರ್ತಕ್ಕಂಥದ್ದು. ಹಾಲು ಮತ್ತೆ ಪೆಟ್ರೋಲ್ ಸೇರಿದಂತೆ ದಿನನಿತ್ಯದ ಸಾಮಗ್ರಿಗಳ ಮೇಲೆ ಏಕಾಏಕಿ ಹೆಚ್ಚು ಮಾಡ್ತಿದ್ದಾರೆ, ರಾಜ್ಯ ಸರ್ಕಾರ ಏಕೆ ಈ ರೀತಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸದ್ಯ ಬಿಜೆಪಿಯ ಏನೋ ಆಗ್ರಹ ಆಗಿರ್ತಕ್ಕಂಥದ್ದು. ಒಂದು ಕಡೆ ಹನಿ ಟ್ರ್ಯಾಪ್, ಮತ್ತೊಂದು ಕಡೆ ಮೂಡ ಹಗರಣ, ಈ ವಿಚಾರಗಳಲ್ಲೇ ಸರ್ಕಾರ ಸಿಲುಕಾಕೊಂಡಿದೆ. ಎಲ್ಲೂ ಕೂಡ ಅಭಿವೃದ್ಧಿ ವಿಚಾರವನ್ನ ಕಾಣ್ತಿಲ್ಲ, ರಾಜ್ಯ ವ್ಯಾಪ್ತಿ ಎಲ್ಲೂ ಕೂಡ ಅಭಿವೃದ್ಧಿ ಇಲ್ಲ ಅಂತಕ್ಕಂಥದ್ದನ್ನ ಏನು ಬಿಜೆಪಿ ಹೇಳ್ತಿರ್ತಕ್ಕಂಥದ್ದು. ಅದರಲ್ಲೂ ದೇವನಹಳ್ಳಿ ಭಾಗದ ಮಾಜಿ ಶಾಸಕರಾಗಿರ್ತಕ್ಕಂಥ ಪಿಳ್ಳ ಮುನಿಶಾಮಪ್ಪ ಸೇರಿದಂತೆ ಅವರ ನೇತೃತ್ವದಲ್ಲಿ, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಮಾಜಿ ಶಾಸಕರು ಸೇರಿದಂತೆ ಹಲವು ಕಾರ್ಯಕರ್ತರನ್ನ ಒಡಗೂಡಿಸಿಕೊಂಡು ಇವತ್ತು ತಾಲೂಕಿನ ತಹಸೀಲ್ದಾರ್ಗೆ ಮನವಿ ಪತ್ರವನ್ನ ಕೊಡೋದ್ರ ಮೂಲಕ ಏನು ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವೇನು ದೃಶ್ಯಗಳಲ್ಲೂ ಕೂಡ ಗಮನಿಸಿದ್ದೀವಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಧಿಕ್ಕಾರಗಳನ್ನ ಕೂಗ್ತಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಆಗ್ರಹವನ್ನ ಮಾಡ್ತಿರ್ತಕ್ಕಂಥದ್ದು. ತೀರಾ ಬಡ ಜನರ, ಮಧ್ಯಮ ವರ್ಗದವರಿಗೆ ಏನು ಗಾಯದ ಮೇಲೆ ಬರೆ ಎಳಿತಕ್ಕಂಥ ಕೆಲಸ ಆಗ್ತಿದೆ ಅಂತಕ್ಕಂಥದ್ದು ಸದ್ಯ ಬಿಜೆಪಿಯ ಆಗ್ರಹ ಆಗಿರ್ತಕ್ಕಂಥದ್ದು. ಈ ಎಲ್ಲಾ ವಿಚಾರವಾಗಿ ಸದ್ಯ ಮಾಜಿ ಶಾಸಕರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅವರ ಮಾತುಗಳಿಂದ ಕೇಳೋಣ ಬನ್ನಿ.
ಪೂರ್ತಿ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳಾದಂಥ ಫಿಲ್ಮ್ ಸಾಹೇಬರು, SNA ಸಾಹೇಬರು ಎಲ್ಲರನ್ನು ಏನು ನಮಗೆ ರಾಜ್ಯದಿಂದ ಮಾಹಿತಿ ಬಂದಿದೆ.
ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ BY Vijendra ಅವರ ನೇತೃತ್ವದಲ್ಲಿ ನಾವು ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕ ಸರ್ಕಾರವು ಮಾಡ್ತಿರಂತ ಬೆಲೆ ಏರಿಕೆ ಇರ್ಬೋದು, ಇತರ ಭ್ರಷ್ಟಾಚಾರಗಳಿರ್ಬೋದು, 18 ಶಾಸಕರನ್ನ ಅಮಾನತುಗೊಳಿಸಿರುವಂತ ವಿಚಾರ ಇರ್ಬೋದು, ಎಲ್ಲದರ ವಿಚಾರವಾಗಿ 2ನೇ ತಾರೀಕು ಅಹೋರಾತ್ರಿ ಧರಣಿಯನ್ನ ಮಾನ್ಯ ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ತದನಂತರದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರ ಆದೇಶದ ಮೇರೆಗೆ ಯಾವ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಡುವುದರ ಮೂಲಕ ಬೆಲೆ ಏರಿಕೆ ಮತ್ತು ಯಾವ 4% ಇವತ್ತು ಮುಸ್ಲಿಮಾನರಿಗೆ ನಮ್ಮ ಸಂಪುಟದಲ್ಲಿ ಆಗ್ಬೋದು, ಇಲ್ಲ ಸದನದಲ್ಲಿರ್ಬೋದು, ಡಿಸ್ಕಷನ್ ಮಾಡಿದ್ರೇನೆ ನೇರವಾಗಿ ಬಿಲ್ಲನ್ನ ಪಾಸ್ ಮಾಡುವಂತ ರೀತಿ ನೀತಿಗಳನ್ನ ಉಲ್ಲಂಘಿಸಿ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಇವರು ಮಾಡಿರ್ತಕ್ಕಂಥ ಕೆಟ್ಟ ಒಂದು ತೀರ್ಮಾನದ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಈಗಾಗಲೇ ನಮ್ಮ ರಾಜಪುರ ಮುಖಂಡರುಗಳ ಬಹಳಷ್ಟು ಮಾತಾಡಿದೀವಿ. ಈ ತಾಲೂಕಿನ ಬಗ್ಗೆ ಇರ್ಬೋದು, ಇವತ್ತು ಈ ವ್ಯವಸ್ಥೆ ಬಗ್ಗೆ ಇರ್ಬೋದು, ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಇವತ್ತು ಎದುರಿಸ್ತಾ ಇದ್ದಾರೆ ಸರ್ ಜನಸಾಮಾನ್ಯರು. ಇವತ್ತು ಹಾಲು ಮತ್ತು ಹಾಲು ಉತ್ಪನ್ನಗಳನ್ನ ಬೆಲೆ ಏರಿಕೆ ಮಾಡೋದ್ರಿಂದ ಇವತ್ತು ಜನಸಾಮಾನ್ಯರಿಗೆ 1 ಲೀಟರ್ ಹಾಲನ್ನು ತೆಗೆದುಕೊಂಡು ಊಟ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ 2 ಲೀಟರ್ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಆಗಿ ಹೆಚ್ಚಿಗೆ ಮಾಡೋದ್ರಿಂದ ದಿನನಿತ್ಯದ ಎಲ್ಲ ಸಾಮಗ್ರಿಗಳ ಸಾಮಾನುಗಳ ಒಂದು ಬೆಲೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ವಿದ್ಯುತ್ಕರಣವನ್ನ ಕೆಟ್ಟ ರೀತಿಯಲ್ಲಿ ತೀರ್ಮಾನ ತಗೊಳ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಕೂಡ ಯಾವ ಸರ್ಕಾರವನ್ನು ತೆಗೆದುಕೊಳ್ತಿರಲ್ಲ ಅಂತ ಕೆಟ್ಟ ತೀರ್ಮಾನವನ್ನ. ಯಾವ ಮೊಬೈಲ್ ಅಲ್ಲಿ ರೀಚಾರ್ಜ್ ಮಾಡ್ತೀವೋ ಆ ರೀತಿ ರೀಚಾರ್ಜ್ ಮಾಡ್ತಾರಂತೆ. ಮೊಬೈಲ್ ಏನ ನಿಂತೋದ್ರೆ, ಈಗ ರೀಚಾರ್ಜ್ ಏನ ಆಗೋದ್ರೆ ಪರವಾಗಿಲ್ಲ, ನಾಳೆ ಯಾವಾಗ ಮಾಡಬಹುದು, ಮತ್ತೆ ತದನಂತರ ಮಾಡಬಹುದು. ಇದೇ ಒಂದು ಕೆಇಬಿ ರೀಚಾರ್ಜ್ ಮಾಡುವಂತ ಪರಿಸ್ಥಿತಿಗೆ ಅವ್ರೇನ್ ನಿರ್ಮಾಣ ಮಾಡಿದ್ದೆ ಆದ್ರೆ, ಇವತ್ತು 12 ಗಂಟೆಗೋ, 10 ಗಂಟೆ 12 ಗಂಟೆಗೋ ಕತ್ತಲ್ಲಿ ಇವನ್ನ ರೀಚಾರ್ಜ್ ಮಾಡಿದಂತ ಅಮೌಂಟ್ ಮುಗ್ದೋಯ್ತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಯಾವ ಒಂದು ತಂದೆ ತಾಯಿಗಳು, ವಯಸ್ಸಾದವರು, ವೃದ್ಧರು, ವಿದ್ಯಾರ್ಥಿಗಳು ಯಾವ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಇಂಥ ಕೆಟ್ಟ ತೀರ್ಮಾನಗಳಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ ಎರಡು, ಇವತ್ತು ಹನಿ ಟ್ರ್ಯಾಪ್ ಅಂತದ್ದು, ಯಾವ ಮೂಡ ಹಗರಣಗಳು ಅಂತದ್ದು, ಬೇರೆ ಬೇರೆ ಬೆಲೆ ಏರಿಕೆಗಳು, ಇಡೀ ಜನಸಾಮಾನ್ಯ ತಗೊಂಬಂದು ಮೇಲೆ ಹಾಕಿ 5 ಗ್ಯಾರಂಟಿಗಳನ್ನ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಇವರು ಗ್ಯಾರಂಟಿಯಾಗಿ ಬದುಕ್ತಾ ಇದಾರಲ್ಲ, ಇದಕ್ಕೆ ನಾವು ನಾಚಿಕೆ ಆಗ್ಬೇಕು. ನಾನು ಕೂಡ ಶಾಸಕನಾಗಿ 5 ವರ್ಷ ಶಾಸಕ ಕೆಲಸ ಮಾಡಿದ್ವಿ, ವಿರೋಧ ಪಕ್ಷದಲ್ಲಿದ್ದೀವಿ. ಈ ತಾಲೂಕು ಎಷ್ಟು ನೆಮ್ಮದಿಯಾಗಿತ್ತು ಅಂತ ಹೇಳಿ ಮಾನ್ಯ ರಾಜಪ್ಪನವರು ಮಾತಾಡಿದಂತ ಮಾತುಗಳಲ್ಲಿ ನಿಮ್ಗೆ ಗೊತ್ತಿದೆ. ಇವೆಲ್ಲವನ್ನು ಬಿತ್ತರಿಸಬೇಕು, ಅವರ ಕಣ್ ತೆರೆಸಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಗೇನೆ ಬಿಜೆಪಿ ಪಕ್ಷದಿಂದ ಬುಳ್ಳಳ್ಳಿ ರಾಜಪ್ಪನವರು, ಹಾಗೇನೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕ ಅಂಬರೀಶ್ ಗೌಡರು ಸೇರಿದಂತೆ ಹಾಗೇನೆ ರವಿಕುಮಾರ್ ಹಾಗೂ ಹಲವು ಹಿರಿಯ ಮುಖಂಡರು, ಕಾರ್ಯಕರ್ತರು, ಯುವಕರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.